ಡಯಾಬಿಟಿಸ್ ಓನ್ಲಿ ಒಬೆಸಿಟಿ ಜನಕ್ಕೆ ಅಂತ ಬರುತ್ತೆ ಅಂತ ಕೇಳಿರ್ತೀರಲ್ವಾ? ಪಕ್ಕಾ ಮಿತ್ತು. ಟ್ರೂತ್ ಏನು ಗೊತ್ತಾ? Did you know U K, U S, Japan, India research ಹೇಳ್ತಿದೆ more muscle forty two percent lose diabetes risk ಅಂತ. ನಮಸ್ಕಾರ friends, welcome back to Fitness Guru health based ವೀಡಿಯೋಸ್ಗೆ. ಈಗ ನೋಡೋಣ ಎಲ್ಲ ದೇಶಗಳು ರಿಸರ್ಚ್ ಏನು ಹೇಳಿದೆ. ಸಿಂಪಲ್ ಆಗಿ ಮಸಲ್ ಯಾಕೆ ಬೇಕು, ಯಾಕೆ ಮಸಲ್ ಇದ್ರೆ ಡಯಾಬಿಟಿಸ್ ರಿಸ್ಕ್ ಕಮ್ಮಿ ಅಂತ. ಈ ವಿಡಿಯೋ ಕಂಪ್ಲೀಟ್ ಎಂಡ್ ಗಂಟ ನೋಡಿದ್ರೆ ಈ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಸಿಗುತ್ತೆ. ಇಂಡಿಯಾನ ಡಯಾಬಿಟಿಸ್ ಹಬ್ ಅಂತ ಕರೀತಾರೆ. ಅದಕ್ಕೋಸ್ಕರ ಡಯಾಬಿಟಿಸ್ ಇರೋರ್ಗು ಕಂಪಲ್ಸರಿ ನೋಡಿದ್ರೆ ಒಳ್ಳೇದು. ವರ್ಲ್ಡ್ ರಿಸರ್ಚ್ ಟ್ರೂತ್ ಏನು ಹೇಳಿದೆ? ಯು ಕೆ ಸ್ಟಡೀಸ್ ಹೇಳ್ತಿದೆ, ಒನ್ ಪಾಯಿಂಟ್ ಫೋರ್ ಲ್ಯಾಕ್ಸ್ ಜನರ ಡಾಟಾ, ಸ್ಟ್ರಾಂಗ್ ಮಸಲ್ ಇದ್ದವ್ರಿಗೆ ಫಾರ್ಟಿ ಟೂ ಪರ್ಸೆಂಟು ಕಮ್ಮಿ ರಿಸ್ಕ್ ಟೈಪ್ ಟು ಡಯಾಬಿಟಿಸ್ ಅಂತ. ಯು ಎಸ್ ಹೇಳ್ತಿದೆ, ಮಸಲ್ಲು ಮಾಸ್ ಒನ್ ಪರ್ಸೆಂಟ್ ಕಡಿಮೆ ಆದರೆ ಟ್ವೆಂಟಿ ಪರ್ಸೆಂಟ್ ಹೆಚ್ಚಾಗುತ್ತೆ ಡಯಾಬಿಟಿಸ್ ಅಂತ. ಚೈನಾ ಮತ್ತು Japan muscle lose over two years diabetes risk two point six time increase ಆಗುತ್ತೆ ಅಂತ ಚೈನಾ ಮತ್ತು ಜಪಾನ್ ಮೆಸೇಜ್ ಕ್ಲಿಯರ್ ಆಗಿ ಹೇಳಿದೆ. How muscle work? Muscle ಹೇಗೆ ವರ್ಕ್ ಆಗುತ್ತೆ? ನೀವು ಚಪಾತಿ, ರೈಸು, ಫ್ರೂಟ್ಸ್ ತಿಂದಾಗ ಗ್ಲೂಕೋಸು ಬ್ಲಡ್ಗೆ ಬರುತ್ತೆ. Muscle work like a sponge, glucose absorb ಮಾಡುತ್ತೆ, ಗ್ಲೈಕೋಜನ್ ಆಗಿ ಸ್ಟೋರ್ ಆಗುತ್ತೆ. Insulin resistance, insulin key. Muscle store ಇದ್ರೆ ಕೀ ಡೋರ್ ಫಾಸ್ಟ್ ಓಪನ್ ಆಗುತ್ತೆ, ಗ್ಲೂಕೋಸ್ ಇನ್ಸೈಡ್ ಹೋಗುತ್ತೆ. ಸೊ ಒನ್ ಕೆ ಜಿ muscle ಹದಿಮೂರಿಂದ ಹದಿನೈದು ಕ್ಯಾಲೋರೀಸ್ ಗ್ಲೂಕೋಸ್ ಬರ್ನ್ ಮಾಡುತ್ತೆ. ಸೊ ಬಿಗ್ಗರ್ ಮಸಲ್ಲು ಶುಗರ್ ಸ್ಟೆಬಿಲಿಟಿನ ಮೇಂಟೈನ್ ಮಾಡ್ಕೊಡುತ್ತೆ. ಎಲ್ಲ ಕಂಟ್ರಿ ಯಾಕೆ ಕೇರ್ ಮಾಡ್ತಿದೆ? India diabetic capital of the world. U K, Canada junk food plus sedentary lifestyle sugar spike ಆಗ್ತಿದೆ ಅಂತ ಹೇಳ್ತಿದೆ. ಜರ್ಮನಿ ಮತ್ತು Japan long working hours, but research ಹೇಳ್ತಿದೆ ಸ್ಮಾಲ್ ಸ್ಟ್ರೆಂಥನಿಂಗ್ ಟ್ರೈನಿಂಗ್ ಸೆಷನ್ಸು ಶುಗರ್ನ ಕಂಟ್ರೋಲ್ ಮಾಡುತ್ತೆ ಅಂತ. ಒಂದು ಸ್ಮಾಲ್ ಸೆಷನ್ ನಿಮ್ಮ ಮಸಲ್ ಬಿಲ್ಡ್ ಮಾಡೋಕ್ಕೆ ಟೈಮ್ ಕೊಡಿ. ಒಂದು ಮಿತ್ ಬ್ಲಾಸ್ಟ್ ಮಾಡೋಣ. ಡಯಾಬಿಟಿಸ್ ಓನ್ಲಿ ಒಬೆಸಿಟಿ ಜನಕ್ಕೆ ಅಂತ ಬರುತ್ತೆ ಅಂತ ಕೇಳಿರ್ತೀರಲ್ವಾ? ಪಕ್ಕಾ ಮಿತ್ತು. ಟ್ರೂತ್ ಏನು ಗೊತ್ತಾ? No muscle still high diabetes risk ಅಂತ. ವೆಯ್ಟ್ ಕಡಿಮೆ ಇದ್ದರೆ ಸೇಫ್ ಅಂತಲ್ಲ, ಮಸಲ್ಲು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಮಸಲ್ ಇಲ್ಲ ಅಂದ್ರೂ ಕೂಡ ಡಯಾಬಿಟಿಸ್ ರಿಸ್ಕ್ ಜಾಸ್ತಿ. ಒಂದು ಸ್ಮಾಲ್ ಸ್ಟೆಪ್ ತಗೊಂತೀನಿ ಅಂತಂದರೆ ನಿಮ್ಮ ಹೆಲ್ತ್ ಕೇರ್ಗೋಸ್ಕರ strengthening training two or three days weekly ಮಾಡಿ. ಡಂಬಲ್ ಇದ್ದರೆ ಮನೆಯಲ್ಲೇ ವರ್ಕೌಟ್ ಮಾಡಿದ್ರೂ ಪರವಾಗಿಲ್ಲ. ಬಾಡಿ ವೆಯ್ಟ್ ಟ್ರೈನಿಂಗು, ಪುಷಪ್ಸು, ಸ್ಕ್ವಾಟ್ಸು, ಪ್ಲಾಂಕ್ ಮಾಡ್ಕೊಳ್ಳಿ. ಕಾರ್ಡಿಯೋ ಮತ್ತು ಸ್ಟ್ರೆಂಥನಿಂಗ್ ಕಾಂಬೋ ಮಾಡೋದ್ರಿಂದ ನಿಮ್ಮ ಹಾರ್ಟ್ ಹೆಲ್ತು ಇಂಪ್ರೂವ್ ಆಗುತ್ತೆ, ಶುಗರ್ ಇರೋರ್ಗು ಕಮ್ಮಿ ಆಗುತ್ತೆ. Daily habit pre workout resistance training ಮಾಡಿ, ಪೋಸ್ಟ್ ವರ್ಕೌಟು ವಾಕ್ ಮಾಡಿ, ಗ್ಲೂಕೋಸ್ ಕಮ್ಮಿ ಆಗುತ್ತೆ. Small consistency steps big health changes ಆಗುತ್ತೆ. Friends, remember one simple line: muscle is a medicine ಥರ. ಮಸಲ್ ಬಿಲ್ಡ್ ಮಾಡಿದ್ರೆ ಬ್ಲಡ್ ಶುಗರ್ ಕಂಟ್ರೋಲ್ ಆಗುತ್ತೆ, ಡಯಾಬಿಟಿಸ್ ರಿಸ್ಕ್ ಕಡಿಮೆ, healthy life. So don't wait, start small step, be consistence and prevent your future ಅಂತ. ಲೈಕ್, ಸಬ್ಸ್ಕ್ರೈಬ್ ಮಾಡಿ. Keep watching Fitness Guru.